Hi friends, welcome back to my YouTube channel. Friends, ಇವತ್ತು ಭಾನುವಾರದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು 9 ಗಂಟೆ ಆಯಿತು. ನಮ್ಮ ಯಜಮಾನರು ನಮ್ಮ ದಕ್ಷು ಸಂತೆ ಮಾಡೋದಕ್ಕೆ ಹೋಗಿದ್ದಾರೆ ಇಬ್ಬರು ಅಪ್ಪ ಮಗ. ನಮ್ಮ ದಕ್ಷು ನಾನು ಬರ್ತೀನಿ ಅಂತ ಹೋಗಿದ್ದಾನೆ. ಅವ್ರ ಪಪ್ಪ ಬಾ ಜಾಲಿಯಾಗಿ ಹೋಗಿ ಬರೋಣ ಅಂತ ದಕ್ಷನ ಕರ್ಕೊಂಡು ಹೋಗಿದ್ದಾರೆ ಸಂತೆಗೆ. ನಾನು ತಿಂಡಿ ಇವಾಗ ದೋಸೆ ಮತ್ತು ದೋಸೆಗೆ ಕಾಯಿ ಚಟ್ನಿ ಮಾಡಿಬಿಡ್ತೀನಿ. ಸೊಪ್ಪಿನ ಸಾಂಬಾರು ಐತೆ, ಸೊಪ್ಪಿನ ಸಾಂಬಾರಲ್ಲೂ ತಿನ್ಬೋದು, ದೋಸೆ ಚೆನ್ನಾಗುತ್ತೆ. ಹಂಗಾಗಿ ಕಾಯಿ ಚಟ್ನಿ ಮಾಡಿಬಿಡ್ತೀನಿ. ಹಾಗೆಯೇ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋ ಕಂಟಿನ್ಯೂ ಮಾಡೋಣ ಬನ್ನಿ. ಆಮೇಲೆ ಸಿಕ್ಕಾಪಟ್ಟೆ ಸೊಂಟ ನೋವು ಬೇರೆ ಫ್ರೆಂಡ್ಸ್, ಏನಾಯ್ತು ಏನು ಅಂತ ಗೊತ್ತಿಲ್ಲ. ನಮ್ಮ ಮನೆಯವ್ರು ಆಸ್ಪತ್ರೆಗೆ ಹೋಗು ಅಂತಿದ್ದಾರೆ, ನಾನೇ ಹೋಗಿಲ್ಲ. ನೋಡೋಣ, ಇನ್ನೂ ನಾಳೆವರೆಗೂ ನೋಡ್ತೀನಿ, ಹಿಂಗೆ ಇತ್ತು ಅಂತಂದರೆ ನಾಳೆ ಹೋಗ್ತೀನಿ. ಬನ್ನಿ ಇವಾಗ ಕಾಯಿ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಚಟ್ನಿ ಮಾಡೋದಕ್ಕೆ ಕಾಯಿ ಇರಲಿಲ್ಲ, ಕಾಯಿ ಸುಲ್ಕೊಂಬಂದೆ ನಾನೇ. ಕಾಯಿ ಸುಲ್ಕೊಂಬಂದ್ಬಿಟ್ಟು ಇವಾಗ ಕಾಯಿನ ತುರ್ಕೊಳ್ತಾ ಇದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನಾವೇನಾದರೂ ಚಟ್ನಿ ಮಾಡೋದಕ್ಕೆ ಹಸಿಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ರೆ, ಒಣಮೆಣ್ಸಿನ್ಕಾಯಿ ಹಾಕಿದರೆ ಏನೂ ಆಗೋದಿಲ್ಲ. ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಹಸಿಮೆಣ್ಸಿನ್ಕಾಯಿನ ಈ ಥರ ಗ್ಯಾಸ್ ಸ್ಟವ್ ಮೇಲೆ ಡೈರೆಕ್ಟಾಗಿ ಈ ಥರನೂ ಕೂಡ ಸುಟ್ಬಿಟ್ಟು ಹಾಕ್ಬೋದು. ಇಲ್ಲ ಅಂತಂದರೆ ಒಂದು ತವ ಇಟ್ಟು ತವ ಮೇಲೆ ಸ್ವಲ್ಪ ಹೊತ್ತು ಫ್ರೈ ಮಾಡಿಬಿಟ್ಟು ಚಟ್ನಿಗೆ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಲ್ಲ. ಹಾಗಾಗಿ ನಾನು ಈ ಥರ ಹಸಿಮೆಣಸಿನ್ಕಾಯಿನ ಗ್ಯಾಸ್ನಲ್ಲಿ ಸುಡ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಹಸಿ ವಾಸನೆಯೂ ಕೂಡ ಹೋಗುತ್ತೆ, ಚಟ್ನಿ ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕೂಡ ಆಗಲ್ಲ. ಇದೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಇಷ್ಟ ಆದರೆ ಲೈಕ್ ಮಾಡಿ. ನಾನು ಚಟ್ನಿ ಮಾಡೋದಕ್ಕೆ ಏನೇನೆಲ್ಲ ಹಾಕ್ಕೊಂಡಿದ್ದೀನಿ ಅಂತಂದರೆ, ಕಾಯಿ ತುರಿ, ಹಾಗೆ ಸ್ವಲ್ಪ ಕಡಲೆ, ಹಸಿಮೆಣಸಿನ್ಕಾಯಿ ಸುಟ್ಕೊಂಡಿರೋದು, ಮತ್ತು ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಹುಳಿಗೆ, ಉಪ್ಪು, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸುತ್ತಾಡ್ಕೊಂಬಂದ ಜಾಗಲ್ಲ. ಏನೇನು ತಂದಿ? ಏನೇನು ತಂದಿ?
ನಾನು ತಿನ್ನಕ್ಕೆ.
ನೀನು ತಿನ್ನ, ನೀನು ಅದಕ್ಕೆ ಹೋಗಿರೋದು ಗೊತ್ತು. ಏನು ತಂದೆ ಹೇಳು. ಬ್ಯಾಗಿಲ್ಲಿ ಯಾವ ಬ್ಯಾಗಲ್ಲಿ? ಅಲ್ಲಿ ಕೆರೆ ಕೋಡ್ ಬಿದ್ದಿತ್ತಲ್ಲವ, ಅಲ್ಲಿ ಪೂಜೆ ಮಾಡ್ತಾರೆ, ಅದಕ್ಕೆ ಬಂತು. ಅಷ್ಟೊಂದು ತಂದ್ಯಾ? ಏನೇನು ತಂದ ನೋಡಿ. ಕಣ್ಣು ನಡ್ಕೊಂಡು ತಂದಿ. ಇದೆಂತದ್ಲೆ?
ಕ್ಯಾಂಡಿ.
ಕ್ಯಾಂಡಿ.
ಇವು ಚೆನ್ನಾಗೇ ಇರೋ ಚಾಕ್ಲೇಟ್ ಇವು. ಇವಾಗ ಎಲ್ಲರದು ತಿಂಡಿ ಆಯಿತು. ನಾನು ಕಸ ಎಲ್ಲ ಗುಡಿಸ್ಕೊಂಡು ಪಾತ್ರೆ ತೊಳ್ಕೊಂಡು ಇವಾಗ ನಾನು ತಿಂಡಿ ತಿನ್ನೋಣ ಅಂತ ದೋಸೆ ಹಾಕ್ಕೊಳ್ತಾ ಇದ್ದೀನಿ. ದೋಸೆಗೆ ಇವತ್ತು ನಾನು ತುಪ್ಪ ಹಾಕ್ಕೊಂಡು ದೋಸೆ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಮಾಡಿದರೆ ಟೇಸ್ಟ್ ಅಂತೂ ಇನ್ನೂ ಸೂಪರಾಗಿರುತ್ತೆ. ಹಾಗಾಗಿ ನೆನಪಾಯಿತು, ಅದಕ್ಕೋಸ್ಕರ ತುಪ್ಪ ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ದಕ್ಷಂಗೂ ನಾನು ತುಪ್ಪ ಹಾಕ್ಬಿಟ್ಟು ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅದು ಮರ್ತೋಗ್ಬಿಡ್ತು. ಹಂಗಾಗಿ ಇವಾಗ ಹಾಕ್ತಾಯಿದ್ದೀನಿ. ಅವ್ನು ಆವಾಗಲೇ ಅವ್ರ ಪಪ್ಪನ ಜೊತೆ ಸ್ವಲ್ಪ ತಿಂಡಿ ತಿಂದಿದ್ದಾನೆ. ಇವಾಗ ತುಪ್ಪ ಹಾಕಿ ಮಾಡಿದ್ದೀನಿ, ಇದ್ರಲ್ಲಿ ಸ್ವಲ್ಪ ತಿನ್ನಲಿ ಅಂತ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಮುಖನೇ ತೊಳೆದಿಲ್ಲ, ಇವತ್ತು ರಜೆ ಐತೆ ಅಂತ ಹಂಗಂಗೆ ತಿಂತೈತಿ ನಾಯಿ. ಚಟ್ನಿ ಭೂತ, ಚಟ್ನಿ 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 ಚಟ್ನಿ. ಅಷ್ಟು ಚಟ್ನಿನೂ ಸಾಲಲ್ಲ ಒಂದು ಹಸು ತಿನ್ನಕ್ಕೆ ಇದಕ್ಕೆ. ಚೆನ್ನಾಯ್ತಾ ತುಪ್ಪ ಹಾಕಿರೋದು ದೋಸೆ? ಅಪ್ಪ ಅಪ್ಪ ಮಾತ್ರ ನಂಗೆ ಮಂಕೊಂಬಿಟ್ಟರಿ. ಶೀತ ಐತಿ, ನಿನ್ನೆ ಮಳೇಲಿ ನೆನ್ಬಿಟ್ಟು ಶೀತ ಮಾಡ್ಕೊಂಡಿದ್ದು ನಿಮ್ಮ ಪಪ್ಪ ಹೋಗಿ ಕುಯ್ಬೇಕಾರೆ. ಹೋಮ್ವರ್ಕ್ ಮಾಡಬೇಕು ತಿಂಡಿ ಇನ್ನೊಂದು ONE ಆಯಿತಾ? ಇಲ್ಲ ಅಂದರೆ ಇದೇ ಮೊಚ್ಚಕಾಯಲ್ಲಿ ಬಿಸಿ ಮಾಡಿ ಇಟ್ಬಿಡ್ತೀನಿ. ನಾಯಿ ಕೈಗೆ ಹೊಡಿತೀಯ? ಕೈಯು ಕೈಯು ತಿನ್ಬಾ.
ನಾನು ಬೇಡ.
ಹ್ಞೂ.
ಬೇಡ.
ಸಾಕಾಯ್ತಾ?
ಅಮ್ಮ, ನಾನು ತಿನ್ಕೊಡಮ್ಮ.
ಬೇಡ, ಸಾಕು.
ಅಮ್ಮ.
ಸಾಕು ಬಿಡು.
ನಾನು ಸಣ್ಣ ಮಾಡ್ಕೊಂತೀನಿ.
ಸಾಕು, ಆಮೇಲೆ ಮಾಡ್ಕೊಂತ. ಇವಾಗ ಸಾಕು ಅಂತಿದೆಯಲ್ಲ, ಆಮೇಲೆ ಮಾಡ್ಕೊಂತ. ನನ್ನ ಎತ್ತುತ್ತೀಯ? ಎತ್ತಪ್ಪ, ಎತ್ತಪ್ಪ, ಜಾರ್ ಬಿಡ್ತೀನಿ ನಾನು ಕಾಲಿಡ್ತೆ ಅಂದರೆ.
ಹಸಿಗೆ ಮೇವು ಹಾಕ್ತೀನಿ ಅಂತ ಹಾಕ್ತಾ ಇದ್ದಾನೆ ನೋಡಿ ಇಲ್ಲಿ. ಹಾಕ್ ಬರ್ತೀಯಾ? ಏನು ತಿಂಡಿ ಎಲ್ಲ ತಿಂದಾದ್ಮೇಲೆ ಈಗ ಮುಖ ತೊಳ್ಕೊಂಡು ಮೇಕಪ್ ಮಾಡ್ಕೊತಿದ್ದಾರೆ ನೋಡ್ರಿ. <laughs> ಬೆಳ್ಳಕ್ಕಾಗ್ಬೇಕೀಗ. ಹ್ಞೂ ಹ್ಞೂ ಉಜ್ಜು ಉಜ್ಜು ಉಜ್ಜು. <laughs> ಹ್ಞೂ, ಏನು ಬೇಕು? ಏನು ಪೌಡ್ರು ಬೇಕಾ? ಇರಪ್ಪ. ಹಾಂ, ಎಸಿಯನ್ನ ಇರು, ಕೊಡ್ತೀನಿ. ಇಷ್ಟು ಬಳ್ಕೋಬೇಡ. ಈಗ ಹಚ್ಕೊತಾನೆ ನೋಡ್ರಿ ಪೌಡ್ರ್, ಈಗ ಹೆಂಗೆ ಹಾಕತ್ತಾನೆ ಅಂತ. ಓಕೆ ಫ್ರೆಂಡ್ಸ್, ಇದಿಷ್ಟಾಗಿತ್ತು ಇವತ್ತಿನ ಬ್ಲಾಗ್. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.